ಹಾಯ್ ಎಲ್ರಿಗೂ ನಮಸ್ಕಾರ ರೀ. ಇವತ್ತು ಏನು ಮಾಡ್ಬೇಕಂತ, ಇವತ್ತಿನ ಬ್ಲಾಗ್ ಏನು ಹಾಕ್ಬೇಕಂತ ಮಾಡೇನಂತಂದ್ರೆ ಬೀಜ, ಬದ್ನಿ ಬೀಜ, ಚವಳಿ ಬೀಜ ಎಲ್ಲ ಬೀಜಗಳ ತೊಗೊಂಬಂದಿದ್ದೆ. ಮುಂಗಾರು ಮಳೆ ಬಿತ್ತಂದ್ರೆ ಅಷ್ಟು ಖುಷಿ ಆಗುತ್ತೆ ನೋಡಿರಿ ನಮಗಂತೂ. ಬೀಜ ಹಾಕಬೇಕಂತಂದು ನಮ್ಮ ಫ್ರೆಂಡ್ಸ್ ಎಲ್ಲರೂ ಬೀಜ ಅವ್ರು ಇವ್ರು ಹಿಡ್ದಿದ್ದು, ನಾನು ಒಂದು ಸ್ವಲ್ಪ ಹೀರಿಕಾಯಿ ಬೀಜ ಎಲ್ಲ ಹಿಡ್ದಿಟ್ಟಿದ್ದೆ. ಪ್ಯಾಕೆಟ್ ಬೀಜ ಎಲ್ಲ ತರಂಗಿಲ್ಲ, ಅದಕ್ಕೆ ಮುಂಗಾರು ಮಳೆ ಬಿದ್ದ ಕೂಡ್ಲೇನೆ ಬೀಜ ಹಾಕ್ಬೇಕಂತಂದು ಬರ್ರಿ ಹಾಕುನಂತ ನಾವು ನೀವು ಕೂಡ್ಕೊಂಡು ಯಾವ್ಯಾವ ಬೀಜ ತೊಗೊಂಡೀನಂತಂದ್ರೆ ತೋರಿಸ್ತೇನೆ ನೋಡಿರಿ. ಇಲ್ಲಿ ಬೀಜಗಳು ಮಡಿ ಮಾಡ್ಬೇಕು. ಈಗ ಮಡಿ ಮಾಡಿದ್ವಿ ಅಂದ್ರೆ ಅಗಿ ಆಕ್ಕವು. ಅಗಿ ಆದ್ವಂದ್ರೆ ಅಲ್ಲಲ್ಲಲ್ಲೇ ತೊಗೊಂಡೋಗಿ ಹಚ್ಚಕ್ಕೆ ಜಾಗ ಆತ. ನಮ್ಮ ಜಾಗ ಭಾಳ ಇರೋದ್ರಿಂದ ನಾನು ಬೀಜ ಎಲ್ಲ ಸಜ್ಜು ಮಾಡ್ಕೊಂಬಂದಿದ್ದು ನೋಡಿರಿ. ಒಂದು ಮಳೆ ಬಿದ್ದಿದ್ದ ಕಾರಣಕ್ಕೆ ನಮ್ಮ ಫ್ರೆಂಡನ್ನ ಇದನ್ನು ಕೊಟ್ಲು ಬೀಜ ರೀ. ಗುಂಟೂರು ಮೆಣ್ಸಿನ್ಕಾಯಿ ಬೀಜ ನೋಡಿರಿ. ಈಗ ಅಗಿ ಮಾಡಿದ್ವಿ ಅಂದ್ರೆ ಅಲ್ಲಿಗೆ ಬರ್ತೈತಿ. ಅದ್ರ ಕೂಡ ಬೆಂಡೆಕಾಯಿ ಬೀಜನೇ ಇದು. ಬದ್ನಿ ಬೀಜ ಒಬ್ರು ಅಜ್ಜಿ ಕೊಟ್ಟಿದ್ರು ನನಗೆ, ಅದಕ್ಕೆ ಬೂದಿ ಕಲಸಿ ಇಟ್ಟಿದ್ದು. ಇವು ಭಾಳ ಖಡಕ್ ಬದ್ನಿಕಾಯಿ ಅದಾವೆ ನೋಡಿರಿ, ಮುಳ್ಳು ಬದ್ನಿಕಾಯಿ ಅಂತಾರಲ್ಲ ಅಂಥವು. ಮತ್ತು ಹೀರೆಕಾಯಿ ಬೀಜ, ಮತ್ತು ಬೆಂಡೆಕಾಯಿ, ಚವಳಿಕಾಯಿ, ಮತ್ತು ಹಾಗಲಕಾಯಿ ಬೀಜ. ಹಾಗಲಕಾಯಿ ಅಂತೂ ತುಂಬಾ ಇಷ್ಟ ನನಗೆ. ಹಾಗಲಕಾಯಿ ಪಲ್ಯ ಅಂತೂ ಎಷ್ಟು ರುಚಿ ಆಗುತ್ತೆ. ಇಷ್ಟ ಆಗ್ಲಾರ್ದವ್ರಿಗಿಲ್ಲ. ಸ್ವಲ್ಪ ಮೆಂತ್ಯ ಪಲ್ಯ ತಿನ್ಲಿಕ್ಕಂದ್ರೆ ಹೆಂಗೆ ರೀ? ಮೆಂತ್ಯ ಪಲ್ಯ, ಮೆಂತ್ಯನೂ ಹಾಕೋಣಂತ. ಎಷ್ಟು ಹಾಕಿದ್ರು, ಎಷ್ಟು ಕಾಯಿ ಪಲ್ಯ ಹಾಕಿದ್ರು ಕಡಿಮೆನೇ. ಈಗ ಸೇವಂತಿಗೆ ಹೂವಿನ ಅಗಿನೂ ಕೊಟ್ಟಿದ್ಲು. ಹಿಂಗಾಗಿ ಅವು ಆಗ ಕಿತ್ಕೊಂಬಂದಿದ್ದ ಕಾರಣಕ್ಕೆ ನಾನು ಈಗ ಹಚ್ಬಿಡ್ಬೇಕಂತಂದು ಹಚ್ಬಿಟ್ಟೀನಿ. ದೌಡ ಆಗ ಕಿತ್ಕೊಂಬಂದು ಕೂಡ್ಲೇನೆ ಹಚ್ಚಿದ್ರಂದ್ರೆ ದೌಡಕ್ಕ ಆಗ ಹತ್ತಾವೆ ನೋಡಿರಿ ಇವು ಅಗಿ. ಎಷ್ಟು ತಗೊಂಡ ಬಿಡ್ತಾವೆ ಸೇವಂತಿಗೆ ಹೂವು, ಬಿಳಿ ಸೇವಂತಿಗೆ ಹೂವಿನ ಅಗಿ ನೋಡಿರಿ ಇವು. ನಮ್ಮ ಕುರ್ಚಿಗೆ ಇರ್ಲಿಕ್ಕಂದ್ರೆ ನಡಿತೈತೇನ್ರಿ? ಕುರ್ಚಿಗೆ ಬೇಕು ಎಲ್ಲ, ಅವಕ್ಕಾಗಿ ಹಚ್ಚಕ್ಕೂ ಬೇಕು. ಗುದ್ಲಿ ಬಾಗುದ್ಲಿ ಇವೆಲ್ಲ ರೈತರ ಸಾಮಾನು ಅಂದ್ರೆ ಮೇನ್ ಇರೋದು ಕುರ್ಚಿಗೆ ನೋಡಿರಿ. ಕಸ ತೆಗೆದು, ಕಸ ತೆಗಿಲಿಕ್ಕಪ್ಪ ಅಂದ್ರೆ ಹೆಂಗಾಗುತ್ತೆ? ಹೋಗೋಣ ಬರ್ರಿ. ನಾನಂತೂ ಅವು ದಾಸಾಳ ಸೇವಂತಿಗೆ ಹೂವು ಅಗಿ ಹಚ್ಬೇಕಂತಂದು ತೊಗೊಂಡು ಹೊಂಟೇನಿ. ಸೇವಂತಿಗೆ ಹೂವು ಎಷ್ಟು ಚಂದ ಬೆಳಿತಾವಂದ್ರೆ ಅಷ್ಟು ಚಂದ ಸೇವಂತಿಗೆ ಹೂವಿನ ಎಲ್ಲ ಭಾಳ ಹಸಿ ಇತ್ತು ನೋಡಿರಿ. ಎಲ್ಲ ಭೂಮಿ ನಮ್ಮದು ಎರೆ ಭೂಮಿ ಆಗಿರೋದ್ರಿಂದ ಮೆತ್ತಗೆ ಭಾಳ ಐತೆ ನಮ್ಮ ಭೂಮಿ. ಬೆಣ್ಣೆ ಹಳ್ಳದ ದಂಡಾಗಿರೋ ಕಾರಣಕ್ಕೆ ಬೆಣ್ಣೆ ಹಂಗೆ ನೋಡು ನಮ್ಮದು ಮಣ್ಣು, ಅಷ್ಟು ಚಲೋ ಮಣ್ಣು ಇರ್ತೈತಿ. ಒಂದು ಮೂರು ಅಗಿ ಕೊಟ್ಟಿದ್ಲು ಬೇರೆ ದರ್ಶಿಲೆ, ಆಗ ಕಿತ್ಕೊಂಬಂದಿದ್ನ್ಯಾ. ಹಿಂಗಾಗಿ ಇನ್ನೂ ಅಷ್ಟು ಹಚ್ಚಾಗಿದ್ವು ಅವು. ಕಿತ್ಕೊಂಬಂದು ಕೂಡ್ಲೇನ ಆಗ ಹಚ್ಚಿಬಿಡ್ಬೇಕು ನೋಡಿರಿ. ಏನು ಭಾಳ ಶ್ರಮನ ಪಡ್ಬೇಕಾಗಿಲ್ಲ, ಅಷ್ಟು ಮೆತ್ತಗೈತಿ ಭೂಮಿ. ಹಿಂಗೆ ಎಲ್ಲ ಸ್ವಲ್ಪ ಕುರ್ಚಿಗಿಲ್ಲ ತೆಗೆದು ಬೇರು ದರ್ಶಿಲಿ ಸ್ವಲ್ಪ ಬೇರು ಮುಚ್ಚು ಅಷ್ಟು ಸ್ವಲ್ಪ ತೆಗ್ದು ತೆಗೆದು ಹಿಂಗೆ ಹಚ್ಚಿಬಿಟ್ರೆ ಕರ ಕರ ಮಸ್ತ್ ಒಂದು ತಿಂಗ್ಳದಾಗನ ಅಗಿ, ಒಂದು ವಾರದಾಗ ಅಗಿ ಹತ್ತಾವೆ ರೀ, ಒಂದು ತಿಂಗ್ಳದಾಗ ಹೂ ಬಿಡ್ತಾವೆ ಇವು. ದಿನ ಡೈಲಿ ಹೂ ಪೂಜೆಗಂತೂ ಬೇಕೇ ಬೇಕು. ಮನೆ ಮುಂದೆ ಹೂವು ಇದ್ರೆ ಕರ ಎಷ್ಟು ಚಂದ ಇರ್ತೈತೆ ನೋಡಿರಿ. ಹಂಗೆ ಅಂತ ಹಚ್ಬೇಕಂತಂದು ಇವು ಮೂರು ಅಗಿ ಆಗ್ಬಿಟ್ರೆ ಸಾಕು. ತಾವು ಮರಿ ಹಾಕಿ ಹಾಕಿ ಸಿಕ್ಕಾಪಟ್ಟೆ ಅಗಿ ಆಗಿಬಿಡ್ತಾವೆ ಇವು ಸಣ್ಣ ಸಣ್ಣವು. ಹಿಂಗಾಗಿ ಮೂರು ಅಗಿ, ಆ ಕಡೆ ದಾಸಾಳ ಅಗಿ ಇನ್ನೊಂದು ದಿವ್ಸ ಹಚ್ಚನೆ ಅವು ಇಲ್ದ. ಇವು ಸೇವಂತಿಗೆ, ಬಿಳಿ ಸೇವಂತಿಗೆ ಅಗಿ ಇವು.
ಮಸ್ತಾಗಿ ಅಳ್ತಾವೆ ನೋಡ್ರಿ ಹೂವು, ಅಷ್ಟು ಚಂದ ಅರಳಿರ್ತಾವೆ. ಹೂವು ಅಳ್ಳಿಂದಂತ ತೋರಿಸ್ತಾನಂತ ನಾನು ಈಗ ಅಗಿ ಹಚ್ಚೋ ಮುಂದೆ ತೋರಿಸ್ತೀನಿ. ಇದಕ್ಕೆ ಏನು ಗೊಬ್ಬರ ಗಿಬ್ಬರ ಏನು ಬೇಕಂತ ಏನಿಲ್ಲ ರೀ. ನಮ್ದು ಆಕಳು ಇರೋದ್ರಿಂದ ಆಕಳದ ಉಚ್ಚಿ ಹಾಕಿರ್ತೇನೆ ನಾನು ಯಾವಾಗಾರ. ಇವಾಗ ಏನು ಬೇಡ, ಇಷ್ಟ ಹಾಕೋಣಂತ. ಗಿಡಕ್ಕೆ ಆಗಲೇ ನಾವು ಪೌಷ್ಟಿಕ ಹಾಕಿರೋದ್ರಿಂದ ಗಿಡದ ಬಡ್ಡ್ಯಾಗೆಲ್ಲ ಪೌಷ್ಟಿಕ ಇರ್ತೈತಿ ಅದ್ರಾಗ ಅಂತಂದು ನಾನು ಅಷ್ಟು ಹಚ್ತೀನಿ. ಒಂದೇ ದಿನಕ್ಕೆ ಒಂದು ಹತ್ಕೊಂಡ್ಬಿಡ್ತಾವೆ. ಆಗ ಕಿತ್ಕೊಂಬಂದು ಹಚ್ಚಿದ ಕೂಡಲೇ ಹತ್ಕೊಂಡ್ಬಿಡ್ತಾವೆ. ನೋಡಿರಿ ನನ್ನ ಕೈ ಎಷ್ಟು ರುಚಿ ಆಗೈತಿ. ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ ರೀ, ಅದೇನು ಸುಳ್ಳಲ್ಲ. ಹಿಂಗೆಲ್ಲ ಅಗಿ ಹಚ್ಕೊಂಡು ನಾನು ಹೂವಿನ ಗಿಡಗಳು ಹಚ್ಕೊಂಡೀನಿ. ಆಮೇಲೆ ಇವನ್ನ ಹಚ್ಕೊತೀನಿ. ರೊಜ್ಜಾಗೈತಿ. ಅದ್ರ ಮ್ಯಾಗ ಬೇಕಾದಂಗೆ ಅಗಿ ಹಚ್ಚಿದ್ರೂ ಸ್ವಲ್ಪ ಹಸಿ ಐತೆ ಅಂದ್ರೂ ಸ್ವಲ್ಪ ನೀರು ಹಾಕಕ್ಕೆ ಬೇಕು ರೀ. ಸುತ್ತಲ್ಕ ಹತ್ತಕ್ಕೆ ಬೇಕು. ಮೇನ್ ಅಗಿ ಹಚ್ಚಿದ ಕೂಡ್ಲೆ ಸುತ್ತಲೂ ಹತ್ತಕ್ಕೆ ಬೇಕು ಅಂತಂದು ಹಂಗೆ ಮ್ಯಾಗ ಇಟ್ಟು ಬಂದ್ವಿ ಅಂದ್ರೆ ಅಗಿ ಹತ್ತಂಗಿಲ್ಲ ಅವು. ಬೇಸ್ನ್ಯಾಗ ಹತ್ತಿಕಿದ್ವಪ್ಪ ಅಂದ್ರೆ ಅಗಿ ಹತ್ತಾವೆ ನೋಡಿರಿ ಒಂದೇ ದಿನಕ್ಕೆ. ನಾಳೆ ಬೆಳಗ್ಗೆ ಈಗ ಒಂದು ಸ್ವಲ್ಪ ಬಾಡ್ಯಾವು, ಮತ್ತು ಬೆಳಗ್ಗೆ ಎಲ್ಲ ಚಿಗುತ್ ಬಿಡ್ತಾವೆ ಎಲೆ ಎಲ್ಲ. ಸ್ವಲ್ಪ ಎದ್ದು ನಿಂದಿರ್ತಾವೆ ಗಿಡಗಳೆಲ್ಲ, ಸಣ್ಣ ಸಣ್ಣ ಅದಾವಲ್ಲ ಇನ್ನೂ. ಇಷ್ಟಂತೂ ನೀರು ಹಾಕಿದ್ನೆ. ನೀರು ಹಾಕಿ ನೆಕ್ಸ್ಟ್ ಹೋಗೋಣಂತ ಬರ್ರಿ. ಬದ್ನೆಕಾಯಿ, ಮೆಣಸಿನ್ಕಾಯಿ ಅಗಿ ಮಡಿ ಮಾಡೋಣಂತ. ಚವಳಿಕಾಯಿ ಪಳಿಕಾಯಿ ಎಲ್ಲ ಅವೆಲ್ಲ ಇವ ಈಗೇನು ಬೇಡ, ಇವಷ್ಟು ಬದ್ನೆಕಾಯಿ ಮೆಣಸಿನ್ಕಾಯಿ ಅಗಿ ಮಾಡೋಣಂತಂದು ಅಗಿ ಒಂದೇ ಸೈಡ್ ಅಗಿ ಆದವು ಅಂದ್ರೆ ಆಮೇಲೆ ಕಿತ್ತು ಕಿತ್ತು ನಮ್ಗೆ ಎಲ್ಲಿ ಬೇಕು ಅದನ್ನ ಅಗಿ ಹಚ್ಬೋದು. ನರ್ಸರಿ ಒಳಗೆ ಮಾಡ್ತಾರಲ್ಲ ರೀ, ಆ ಥರ ನರ್ಸರಿ ಒಳಗೆ ಟ್ರೇ ಇರ್ತಾವೆ. ನನ್ನ ಹತ್ರ ಟ್ರೇ ಇಲ್ಲ. ಹೀಗಾಗಿ ನಾನು ಹಂಗೆ ಮಡಿ ಮಾಡ್ತೀನಿ. ಒಂದು ಸೈಡ್ ಅಷ್ಟು ಕುಟ್ರ್ಯಾಗ ಎದ್ದು ಬಿಡ್ತಾವೆ ಸ್ವಲ್ಪ ಗೊಬ್ಬರ ಹಾಕಿ ಹಾಕಿದ್ವಪ್ಪ ಅಂದ್ರೆ. ಹಿಂಗಾಗಿ ನಾನು ಮಣ್ಣು ಸಡ್ಲ್ ಮಾಡ್ತೇನೆ ನೋಡಿರಿ. ಮಣ್ಣು ಸಡ್ಲ್ ಮಾಡಿದ್ವಪ್ಪ ಅಂದ್ರೆ ಈ ಥರ ಎಲ್ಲ ಮಣ್ಣು ಸಡ್ಲ್ ಮಾಡಬೇಕಾಗತ್ತೆ. ನನಗೆ ಎಷ್ಟು ಬೇಕು ಅಷ್ಟು ಮಣ್ಣು ಸಡ್ಲ್ ಮಾಡ್ಕೊಂಡು ಬೀಜ ಹಾಕ್ಬೇಕಂತಂದು ನಿಂತೇನೆ ನೋಡಿರಿ. ಕುರ್ಚ್ಕಿಲೆ ಎಲ್ಲ ಮಣ್ಣು ಸಡ್ಲ್ ಮಾಡ್ಕೊಳತ್ತೀನಿ. ಭಾಳ ಅಂದ್ರೆ ಭಾಳ ಬಿಸಿಲಿತ್ತು ನೋಡಿರಿ. ಮತ್ತು ಈಗ ಬರ್ತೈತಿ ಏನೋ ಮಳೆ ಅನ್ನೋರ್ ಗಚಾರ ಇತ್ತು. ಆಗಲ್ರಿ ಮಳೆ ಆತಂದ್ರೆ ಹೆಸ್ರು ಈಗ ಭಾಳ ಚಲೋ ಬರ್ತೈತಿ. ಹರಗಿ ಹೆಸರೆಲ್ಲ ಬಿತ್ತಾರೆ ಈಗೆಲ್ಲ ಜನ. ನಾನಂತೂ ಇಲ್ಲೇ ಮನ್ಯಾಗ ಅಂಗಡಿ ನಡ್ಸ್ಕೊತ ಇದು ಸ್ವಲ್ಪ ಕಾಯಿಪಲ್ಯ ಹಾಕೋಣ ಅಂತಂದು ಬದ್ನೆಕಾಯಿ, ಮೆಣಸಿನ್ಕಾಯಿ, ಚವಳಿಕಾಯಿ, ಬೆಂಡೆಕಾಯಿ ಎಲ್ಲ ಹಾಕೋಣ ಅಂತಂದು ಹಾಕ್ಬೇಕಂತಂದು ನಿಂತೇನೆ. ವರ್ಷ ಹಾಕ್ತೇವೆ. ಈ ವರ್ಷ ನಿಮ್ಗೆ ನಮ್ಮ ಬ್ಲಾಗ್ ಸ್ಟಾರ್ಟ್ ಮಾಡಾಗಿಂದ ನಿಮಗೂ ತೋರ್ಸೋಣ ಅಂತಂದು ನಾನು ಬೀಜ ಹಾಕೋದೆಲ್ಲ ತೋರ್ಸಾಕತ್ತೇನೆ ನೋಡಿರಿ ಈಗ. ವರ್ಷ ಕಾಯಿಪಲ್ಯ ಮನೆಯೊಳಗೆ ಜಾಗ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಕಾಯಿಪಲ್ಯ ಮನೆ ಮುಂದೆ ಆಗ್ತೈತಿ. ಪಾಲಕ್ ಗಿಲಕ್ ಎಲ್ಲ ಹಾಕಿದ್ವಿ ಅಂದ್ರೆ ಮಾತ್ರ ಫಸ್ಟ್ನೇಕ ರೇಟ್ ಜಾಸ್ತಿ ಅಂದ್ರೆ ಈಗ ಮಳೆಗಾಲ ಬಿದ್ದ ಕೂಡ್ಲೆನ ಕಾಯಿಪಲ್ಯ ರೇಟ್ ಅಂತೂ ಗಗ್ಗನ ಕೈ ಏರ್ಬಿಡ್ತಾವೆ. ಅಷ್ಟು ಕಾಯಿಪಲ್ಯ ರೇಟ್ ಜಾಸ್ತಿ ಆಗಿಬಿಡ್ತಾವೆ ನೋಡಿರಿ. ಸ್ವಲ್ಪ ಬ್ಯಾಸ್ಗೆ ದಿನದಾಗ ಕಡಿಮೆ ಯಾಕಪ್ಪ ಅಂದ್ರೆ ಬ್ಯಾಸ್ಗೆ ದಿನದಾಗ ಸ್ವಲ್ಪ ಕಾಯಿಪಲ್ಯ ಹೊಕ್ಕಾವ ಅಂತಂದು ಜಗ್ಗ ಮಂದಿ ನೀರಾವರಿ ಪೇಟೆ ಕಾಯಿಪಲ್ಯನ ಹಾಕಿಬಿಟ್ಟಿರ್ತಾರೆ. ಈಗ ಮಳೆಗಾಲದಾಗ ಮಳೆ ಸ್ಟಾರ್ಟ್ ಆದ ಭಾರಿ ತುಟ್ಟಿ ಆಕ್ಕಾವ ನೋಡಿರಿ. ಈಗ ಅದಕ್ಕೆ ಒಂದನೇ ಮಳೆ ಬಿದ್ದ ಕೂಡ್ಲೇನ ಮಡಿ ಮಾಡಿದ್ವಪ್ಪ ಅಂದ್ರೆ ನಮ್ಗೆ ಕರೆಕ್ಟಾಗಿ ಕಾಯಿಪಲ್ಯ ಒಂದು ತಿಂಗಳಿಗೆ 2 ತಿಂಗಳಿಗೆ ಕಾಯಿಪಲ್ಯ ಬಂದುಬಿಡ್ತಾವೆ. ಈಗ ಅದಕ್ಕಂತನ ಗುಂಟೂರು ಮೆಣ್ಸಿನ್ಕಾಯಿ, ಹಸೆಕಾಯಿ ಅಂತೂ ಭಾಳ ಬೇಕಾಗೇ ಬಿಡ್ತಾವೆ ನಮ್ಗೆ. ಹಸೆಕಾಯಿ ಬೀಜ ಅಂತೂ ನಾ ಹಿಡ್ಕೊಂಡಿದ್ದಕ್ಕೆ ಬರೀ ಕೈ ಎಲ್ಲ ಉರಿಯಾಕತ್ತಿದ್ವು ನಾನು, ಅಷ್ಟು ಮೆಣ್ಸಿನ್ಕಾಯಿ ಬೀಜ ಸ್ಟ್ರಾಂಗ್ ಇದ್ದು ನೋಡಿರಿ.
ಇಷ್ಟು ಸಣ್ಣಗೆ ಹಾಕ್ಕೊತ ಬರ್ಬೇಕು. ಸ್ವಲ್ಪ ಜಾಸ್ತಿ ಬಿದ್ದರೂ ನಡಿತೈತಿ, ಏನು ತೊಂದರೆ ಇಲ್ಲ. ಯಾಕಂದ್ರೆ ಮಡಿ ಮಾಡಾಕತ್ತೀವಲ್ಲ ಅಷ್ಟು ಮಗ್ಲ ಮಗ್ಲ ಇದಾಗಿಂದ. ಈಗ ಬದ್ನೆ ಬೀಜ ಮೆಣ್ಸಿನ ಬೀಜ ಎರಡು ಕೂಡಿದ್ರೂ ನಡಿತೈತೆ ರೀ. ಬದ್ನೆ ಬೀಜ ಮೆಣ್ಸಿನಾಗಿ ಯಾವ ಅನ್ನೋದು ನಮಗೆ ಗೊತ್ತಾಗುತ್ತೆ. ಒಂದು ತಿಂಗಳಿಂದ 2 ತಿಂಗಳು ಬೇಕಾಕ್ಕವು ಇವಾಗಿ ಸ್ವಲ್ಪ ದೊಡ್ಡ ಆಗೋ ಮಟನೂ ಅಲ್ಲೇ ಕೈ ಬಿಡುತ್ತೆ. ಈಗ ಬದ್ನೆ ಬೀಜನೂ ಹಾಕೋಣಂತ, ಮೆಣ್ಸಿನ್ಕಾಯಿ ಬೀಜನೂ ಹಾಕೋಣಂತ. ಸ್ವಲ್ಪ ಗೊಬ್ಬರ ಹಾಕಿದ್ವಿ ಅಂದ್ರೆ ತಡಕಿಲ್ದ ಎದ್ದು ಬಿಡ್ತಾವೆ ರೀ. ಚಲೋತ್ನಾಗ ಮಳೆ ಆಗ್ಲಿಕ್ಕಂದ್ರೂ ನೀರು ಹಾಕ್ಕೊತ ಇರ್ಬೇಕು ನಾವು. ಅಂದ್ರೆ ಸ್ವಲ್ಪ ದೌಡ್ ದೌಡ್ ಎಲ್ಲ ನಮ್ಗೆ ಅಗಿ ಹಚ್ಚಾಕ ನಮ್ಗೆ ಅನುಕೂಲ ಆಗುತ್ತೆ ನೋಡಂತಂದು ಹೇಳ್ತೇನೆ ರೀ. ಈಗ ನಾನು ಈಗ ಅಷ್ಟು ಬದ್ನಿಕಾಯಿ ಅಷ್ಟು ಬೀಜ ಹಾಕಿದ್ನೆ. ನಮ್ಮ ಜಾಗ ಜಾಸ್ತಿ ಇರೋದ್ರಿಂದ ಜಾಗ ಅಗಿ ಭಾಳ ಆಗಲಿ ಅಂತಂದು ಅಷ್ಟು ಬೀಜನೂ ಸುರು ಬಿಟ್ಟು ನೋಡಿರಿ. ನಾನು ಹಂಗೆ ಮೆಲ್ಲಗೆ ಮಣ್ಣು ಅನ್ಬೇಕಾಗತ್ತೆ ರೀ. ಅದನ್ನೆಲ್ಲ ತುಳ್ದಾಡಿದ್ವಪ್ಪ ಅಂದ್ರೆ ಏಳಂಗೆ ಇಲ್ಲವು. ಸ್ವಲ್ಪ ಮ್ಯಾಗ ಮ್ಯಾಗ ಮಣ್ಣು ದಬ್ಬಿದ್ದು ನೋಡಿರಿ. ಹಿಂಗೆಲ್ಲ ದಬ್ಕೊಂಡು ಹಿಂಗೆಲ್ಲ ಮುಚ್ಚಿಬಿಡ್ಬೇಕು ಅವನ್ನ ಬೀಜನ. ಹಿಂಗೆ ಮುಚ್ಕೊಂಡು ನೋಡಿರಿ. ಈಗ ಅಷ್ಟು ಬೀಜ ಅಷ್ಟು ಮುಚ್ಚಿದ್ವು. ಅಲ್ಲಿ ಯಾರೂ ಅಡ್ಡಾಡ್ಲಾರ್ದಲ್ಲೇ ಹಾಕಬೇಕು. ಹುಡುಗರೆಲ್ಲ ಆಟ ಆಡೋದ್ನಾಗ ಅಡ್ಡಾಡಿ ಗಿಡ್ಡಾಡ್ರಿ ಅಂತಂದು ಹೇಳ್ಕೊಂಡು ನಾವು ಬೀಜ ಎಲ್ಲ ಮುಚ್ಚಿಟ್ಕೊಂಡು ಬಿಡಬೇಕು. ಸ್ವಲ್ಪ ಇದ್ರ ಮ್ಯಾಗ ಸ್ವಲ್ಪ 17 17 ಗೊಬ್ಬರ ಅಂತಂದು ಸಜ್ಜು ಮಾಡಿ ಇಟ್ಕೊಂಡಿದ್ದೆ. ಒಂದು ಸ್ವಲ್ಪ ತೆಗೆದಿಟ್ಕೊಂಡು ನೀರು ಹಾಕ್ಬೇಕಂತಂದಾಗ ಈಗ ಈ ಥರದ್ದು ಇದನ್ನ ಬಕೆಟ್ನಂತ ತೊಗೊಂಡಿದ್ದೆ ನಾನು. ಸ್ವಲ್ಪ ಜಾಸ್ತಿ ಹಿಂಗೆ ದಬಾಶ್ ಹಾಕಿದ್ರೆ ಅಂದ್ರೆ ಬೀಜ ಹರ್ಕೊಂಡು ಹೋಗ್ಬಿಡ್ತಾವೆ. ಹಿಂಗಾಗಿ ಕಾರಣಕ್ಕೆ ನಾನು ಈ ಥರದ್ದು ನೀರು ಸಿಂಪಡಣೆ ಮಾಡೋದು ಬಕೆಟ್ ತೊಗೊಂಡಿದ್ದೆ. ಈಗ ಸ್ವಲ್ಪ ಗೊಬ್ಬರ ಹಾಕೊಂಡ್ರೆ ಜಾಸ್ತಿ ಗೊಬ್ಬರ ಹಾಕೋ ಅವಶ್ಯಕತೆ ಇರಲ್ಲ. ಯಾಕಂದ್ರೆ ಹೆಲ್ದಿಗೆ ಭಾಳ ಚಲೋ ಐತಿ ಮಣ್ಣು ಅನ್ನೋ ಕಾರಣಕ್ಕೆ ಸ್ವಲ್ಪ ಒಂದು ಮುಷ್ಟಿ ಅಷ್ಟಷ್ಟು ಗೊಬ್ಬರ ಮ್ಯಾಗ ಸುರುತ್ತೆ ನಾನು. ಅಗಿ ದೌಡ್ ಹೇಳಿ ಭೂಮಿ ಬಲಿಷ್ಠವಾಗಿರಲಿ ಅಂತಂದು ದೌಡ್ ಹೇಳಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಗೊಬ್ಬರ ಹಾಕಿಬಿಡ್ದೆ ನಾನೀಗ. ಈಗ ನೀರು ಹಾಕಿದ್ರೆ ಮುಗಿದು ಹೋಯ್ತು ನೋಡಿರಿ. ಇವು ಒಂದು ದಿನ 2 ದಿನಕ್ಕೊಮ್ಮೆ ನೀರು ಹಾಕ್ಕೊತ ಇದ್ವಪ್ಪ ಅಂದ್ರೆ ಆಕ್ಕಾವ ನೋಡಿರಿ ಅಗಿ.